ಸಂಘದವರು ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಇವತ್ತು ಸೇರ್ತಾ ಇದ್ದಾರೆ. ಬಹಳ ಬೃಹತ್ ಮಟ್ಟದ ಈ ಒಂದು ಪ್ರತಿಭಟನೆ ಆಯಿತು. ರಾಜ್ಯ ಸರ್ಕಾರದ ಗಮನ ಸೆಳೆಯಲಿಕ್ಕೋಸ್ಕರ ಈ ಒಂದು ಪ್ರತಿಭಟನೆ ಕೂಡ ಹಮ್ಮಿಕೊಳ್ಳಲಾಗಿದೆ. ಶೇ 1ರಷ್ಟು ಮೀಸಲಾತಿಯನ್ನ ನಮಗೆ ಪ್ರತ್ಯೇಕವಾಗಿ ನೀಡಬೇಕು ಅಂತಕ್ಕಂಥ ಆಗ್ರಹ ಕೂಡ ಅವರದಾಗಿದೆ. ಈ ಕುರಿತಂತೆ ಪ್ರಧಾನ ಸಂಚಾಲಕರಾಗಿರ್ತಕ್ಕಂಥ ಕೆ ವೀರೇಶ್ ಅವರು, ಹಾಗೇನೆ ಬಸವರಾಜಪ್ಪ ನಾರಾಯಣ್ ಅವರು, ಹಾಗೇನೆ ಲೋಹಿತಾಕ್ಷ ಅವರು, ಈಗ ಅನೇಕ ಮುಖಂಡರು ಕೂಡ ನಮ್ಮ ಜೊತೆ ಇವತ್ತು ಇದರ ಜೊತೆಗೆ ಈ ಸಮಾವೇಶದ ಸಿದ್ಧತೆ ಕೂಡ ನಾಳೆ ಕೂಡ ನಡೀತದೆ. ಬನ್ನಿ ಅವ್ರ ಜೊತೆ.
ಕೆ ವಿಭೂತಿ ಅಂತೇಳಿ ವಕೀಲರು ಹಾಗೂ ರಾಜ್ಯ ಸಂಚಾಲಕರು, ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟ, ಇದರ ಸಂಚಾಲಕರಾಗಿ ನಾನು ಕೆಲಸ ಮಾಡ್ತಿದ್ದೀನಿ. ಏನು ದಿನಾಂಕ 19/8/2025ರಂದು ನಮ್ಮ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ವರ್ಗೀಕರಣವನ್ನು ಕ್ಯಾಬಿನೆಟ್ ಸಭೆ ಕರೆದು ವರ್ಗೀಕರಣ ಮಾಡಿದೆ. ಅದರಲ್ಲಿ ಅಲೆಮಾರಿಗಳನ್ನು ಎ ವರ್ಗದಲ್ಲಿ ಗುರುತಿಸ್ತಕ್ಕಂಥ ನಮ್ಮ ನಾಗಮೋಹನ್ ದಾಸ್ ಸಾಹೇಬರ ಕಮಿಷನ್ ವರದಿಯಲ್ಲಿ ನಾವು ಎ ವರ್ಗದಲ್ಲಿದ್ವಿ. ಅದನ್ನು ತೆಗೆದುಬಿಟ್ಟು ಸಿ ವರ್ಗದಲ್ಲಿ ಸೇರಿಸಿ ನಮಗೆ ಅತ್ಯಂತ ಅನ್ಯಾಯ ಮಾಡಿದ್ದಾರೆ. ಯಾಕಂದರೆ ಲಂಬಾಣಿ ಬೋವಿ ಕೊಚ್ಚ ಕುರುಬರ ಜೊತೆಗೆ ನಾವು ಯಾವುದೇ ರೀತಿ ಕಾಂಪೀಟ್ ಮಾಡೋಕ್ಕೆ ನಾವು ಸಾಧ್ಯ ಇಲ್ಲ. ಯಾಕಂದರೆ ವರದಿಯಲ್ಲಿ ಇದೆ, ಉಲ್ಲೇಖ ಆಗಿದೆ, ಲಂಬಾಣಿ ಬೋವಿಗಳು ಅತ್ಯಂತ 101 ಜಾತಿಗಳಲ್ಲಿ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಹೆಚ್ಚಿನ ಮೀಸಲಾತಿಯನ್ನು ಬಳಕೆ ಮಾಡ್ಕೊಂಡು ಅವರು ಮುಖ್ಯವಾಹಿನಿಗೆ ಬಂದಿದ್ದಾರೆ. ಆದರೆ ನಾವು ಇವತ್ತು ಸಹ ಗುಡಿಸಲು ಗುಡಾರಗಳಲ್ಲಿ ಭಿಕ್ಷಾಟನೆ ಮೂಲಕ ಧಾರ್ಮಿಕ ಏನು ಭಿಕ್ಷಾಟನೆ ಮಾಡ್ಕೊಂಡು, ಪ್ಲಾಸ್ಟಿಕ್ ವ್ಯಾಪಾರಗಳು ಮಾಡ್ಕೊಂಡು, ಕೂದಲು ಪಿನ್ನ ಈ ಥರದ್ದೊಂದು ಸಣ್ಣ ಪುಟ್ಟ ವ್ಯಾಪಾರಗಳು ಮಾಡ್ಕೊಂಡು ಬದುಕ್ತಕ್ಕಂಥ ನಮ್ಮ ಸಮುದಾಯಗಳನ್ನ ಇವತ್ತು ಶಾಲೆಯ ಮುಖವನ್ನೇ ನೋಡ್ತಕ್ಕಂಥ ನಮ್ಮ ಸಮುದಾಯಗಳು ಇವತ್ತು ಊರಿಂದ ಊರಿಗೆ ಸಂಚಾರಿ ಜೀವನವನ್ನು ನಡೆಸ್ತಕ್ಕಂಥ ಈ ಅಲೆಮಾರಿ ಸಮುದಾಯಗಳನ್ನ ತೆಗೆದುಕೊಂಡೋಗಿ ಲಂಬಾಣಿ ಬೋವಿ ಕೊರ್ಚ ಜೊತೆಗೆ ಸೇರಿಸಿರೋದು ಅತ್ಯಂತ ಅವೈಜ್ಞಾನಿಕ, ಇದು ಅತ್ಯಂತ ಅಕ್ಷಮ್ಯ, ಇದು ನಮಗೆ ಉರುಳು ಶಿಕ್ಷೆಯಾಗಿದೆ. ಇದನ್ನು ಈ ಏನು ನಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ನಾವು ಖಂಡಿಸಿ, ಮತ್ತು ಈ ಕಳೆದ ತಿಂಗಳು 25ನೇ ತಾರೀಕು ಈ ವಿಷಯವಾಗಿ ಸರ್ಕಾರದ ಆದೇಶವನ್ನು ಸಹ ರಾಜ್ಯ ಸರ್ಕಾರ ಮಾಡಿದೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ನಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿ ನಾಗಮೋಹನ್ ದಾಸ್ ಆಯೋಗದ ವರದಿಯ ಶಿಫಾರಸಿನಂತೆ ಯಥಾವತ್ತಾಗಿ ನಮಗೆ 1% ಮೀಸಲಾತಿಯನ್ನು ಎ ವರ್ಗದಲ್ಲಿ ಗುರುತಿಸಿ ಆದ್ಯತೆಯ ಮೇರೆಗೆ ನಮಗೆ ನೀಡಬೇಕಂತೇಳಿ ರಾಜ್ಯ ಸರ್ಕಾರದ ಮೇಲೆ ನಾವು ಒತ್ತಡವನ್ನು ಹೇರೋದಕ್ಕೋಸ್ಕರ ರಾಜ್ಯದ 31 ಜಿಲ್ಲೆಗಳಿಂದಲೂ ಕನಿಷ್ಠ 6,000ದಿಂದ 8,000 ಜನ ನಮ್ಮ ಅಲೆಮಾರಿಗಳ ಕಲಾ ಪ್ರದರ್ಶನದ ಮೇಳಗಳೊಂದಿಗೆ ಮತ್ತು ನಮ್ಮ ಏನು ನಮ್ಮ ವೃತ್ತಿಗಳು ಇದಾವ ಆ ವೃತ್ತಿಯ ವೇಷಭೂಷಣಗಳೊಂದಿಗೆ ಈ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಮಟ್ಟದ ಒಂದು ರಾಜ್ಯ ಮಟ್ಟದ ಸಭೆಯನ್ನು ನಾವು ನಾಳೆ ದಿನಾಂಕ 3/9/2025ರಂದು ಹಮ್ಮಿಕೊಂಡಿದ್ದೀವಿ. ಈ ಸಭೆಗೆ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ನಮ್ಮ ಅಲೆಮಾರಿಗಳು ಅತ್ಯಂತ ಜಾಗರೂಕರಾಗಿ ಯಾವುದೇ ಒಂದು ಶಿಸ್ತುಬದ್ಧವಾಗಿ ಶಾಂತಿಯುತವಾಗಿ ಈ ಸಭೆಯಲ್ಲಿ ಭಾಗವಹಿಸಿ ನಮಗೆ ಆಗಿರುವ ಅನ್ಯಾಯವನ್ನು ಖಂಡಿಸಿ ರಾಜ್ಯ ಸರ್ಕಾರ ನ್ಯಾಯ ಒದಗಿಸುವವರೆಗೂ ನಮ್ಮ ಹೋರಾಟವನ್ನು ನಿರಂತರವಾಗಿ ಫ್ರೀಡಂ ಪಾರ್ಕಲ್ಲಿ ಮುಂದುವರಿಸ್ತೀವಿ. ಒಂದು ವೇಳೆ ನಾಳೆ ಕ್ಯಾಬಿನೆಟ್ ಸಭೆ ಇದೆ, ಆ ಕ್ಯಾಬಿನೆಟ್ ಸಭೆಯಲ್ಲಿ ನಮ್ಮ ಬಗ್ಗೆ ಚರ್ಚೆ ಆಗಿ ನಮಗೆ ನ್ಯಾಯ ಕೊಡದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ನ್ಯಾಯಾಲಯದ ಮೆಟ್ಟಿಲೇರಿ ನಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ ನಾವು ಸ್ಟೇ ತಂದು ನಾವು ಅಲ್ಲಿ ನ್ಯಾಯಾಲಯದಲ್ಲಿ ನಾವು ನ್ಯಾಯವನ್ನು ಪಡ್ಕೊಳ್ಳೋ ದಿಕ್ಕಲ್ಲಿ ನಾವು ಮುಂದುವರಿತೀವಿ.
ಏನು
ಸರ್, ಬಸವರಾಜ್ ನಾರಾಯಣಕರ್ ಅಂತೇಳಿ ಅಲ್ಮಾರಿ ಒಕ್ಕೂಟದ ಮಹಾ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ, ಬಸವರಾಜ್ ನಾರಾಯಣಕರ್ ಅಂತ. ಸರ್, ನಾಳೆ ನಾವು ನಮಗೆ 1% ಒಳ ಮೀಸಲಾತಿ ಏನು ಮೊನ್ನೆ ಸರ್ಕಾರ ನಮಗೆ ಕೊಟ್ಟಿಲ್ಲ, ಅದರ ವಿರುದ್ಧವಾಗಿ ನಾಳೆ ನಮಗೆ ಕೊಡಲೇಬೇಕು ಎಂದು ನಮ್ಮ ಹಕ್ಕು ಒತ್ತಾಯಿಸ್ತಾ ಇದ್ದೀವಿ. ಅದರಿಂದ ನಾವು ಬೃಹತ್ತವಾಗಿ ಎಲ್ಲ ಜಿಲ್ಲಾದಿಂದ ನಮ್ಮ ಅಲ್ಮಾರಿಗಳು ಬರ್ತಾ ಇದ್ದಾರೆ. ಅದಕ್ಕಾಗಿ ಈ ಒಂದು ವೇದಿಕೆ ಒಂದು ಸಿದ್ಧ ಮಾಡ್ತಾ ಇದ್ವು. ಬಂಧುಗಳೇ, ಬನ್ನಿ, ಹೆಚ್ಚಾನೆಚ್ಚು ಜನ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಲ್ಮಾರಿಗಳು ನಾವು ಇದ್ದೀವಿ ಅಂತ ತೋರಿಸ್ಕೊಡೋಣ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕರೆ ಕೊಡ್ತೇನೆ.
ಸರ್ಕಾರ ನಮಗೆ ಏನು ಘೋರ ಅನ್ಯಾಯ ಮಾಡಿದೆ ಅಲ್ಮಾರಿಗಳಿಗೆ. ಹಾಗಾಗಿ ನಾನು ಈ ಮೂಲಕ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೆ ಮತ್ತು ಸರ್ಕಾರದ ಕ್ಯಾಬಿನೆಟ್ ಸಚಿವರುಗಳಿಗೆ. ದಯವಿಟ್ಟು ನಿಮ್ಗೆ ಏನಾರ ಮಾನವೀಯತೆ ಮನುಷ್ಯತ್ವ ಇದ್ದರೆ ಖಂಡಿತವಾಗ್ಲೂ ಈ ಜನಗಳ ಅಲ್ಮಾರಿಗಳಿಗೆ ಏನು ನಾಗಮೋಹನ್ ದಾಸ್ ವರದಿ ಕೊಟ್ಟಿದೆ, ವರದಿ ಯಥಾವತ್ ಪ್ರಕಾರ 1%ನ ಜಾರಿ ಮಾಡಿ ಇವರ ಕಲ್ಯಾಣಕ್ಕೆ ನೀವು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಉಗ್ರವಾಗಿ ನಾಳೆ ದಿವಸ ನಾವು ಎಲ್ಲ ಸಮುದಾಯದ ಜನ ಸೇರಿಸಿ 8,000 ರಿಂದ 10,000 ಜನ ಸೇರ್ತಾ ಇದ್ದೀವಿ. ಉಗ್ರ ಹೋರಾಟ ನಂಬ್ಕೋತಾ ಇದ್ದೀವಿ. ಖಂಡಿತವಾಗ್ಲೂ ನಾವು ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದೀವಿ. ಒತ್ತಡಕ್ಕೆ ಮಣಿದು ಸರ್ಕಾರ ಕೊಟ್ಟರೆ ಓಕೆ, ಸರಿಲಿಲ್ಲ ಅಂದರೆ ನಾವು ಕಾನೂನುಬದ್ಧವಾಗಿ ಕಾನೂನಿಗೆ ಹೋರಾಟಕ್ಕೆ ನಾವು ಖಂಡಿತ ಸಿದ್ಧವಾಗಿದ್ದೀವಿ.
ಅಸ್ಪೃಶ್ಯ ಅಲೆಮಾರಿ ಸಮುದಾಯ ಒಕ್ಕೂಟದಿಂದ ಈ ಹೋರಾಟ.
ಕರ್ನಾಟಕ ಅಸ್ಪೃಶ್ಯ ಸಮುದಾಯಗಳ ಒಕ್ಕೂಟದಿಂದ ನಾವು ಈ ಹೋರಾಟನ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನಾನು ಮಾನ್ಯರಲ್ಲಿ ನಮ್ಮ ಸಮುದಾಯಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಗದ್ದಲ ಗಲಾಟೆಗೆ ಒಳಗಾಗದೇ ಶಿಸ್ತುಬದ್ಧವಾಗಿ ಕಾನೂನುಬದ್ಧವಾಗಿ ನೀವು ವೇದಿಕೆಗೆ ಬಂದು ಸಮಾಜದ ಮುಖ್ಯವಾಹಿನಿಗೆ ಬಂದು ಸಮಾಜದ ಏನು ಕಾರ್ಯಕ್ರಮ ಇದೆ ಅದು ಈ ಯಥಾವತ್ತಾಗಿ ಕರ್ನಾಟಕ ಚಳವಳಿಯಲ್ಲಿ ಭಾಗವಹಿಸಿ 1% ನಮಗೆ ದಕ್ಕೋ ತನಕ ನಾವು ಜೊತೆಗೂಡಿ ಹೋರಾಟಕ್ಕೆ ಸಿದ್ಧರಾಗಬೇಕು ಅಂತೇಳಿ ಈ ಮೂಲಕ ಕರೆ ಕೊಡ್ತಾ ಇದ್ದೀವಿ. ನಮಸ್ತೆ.
ಮೀಸಲಾತಿ ವಿಚಾರದಲ್ಲಿ ಪ್ರವರ್ಗ ಎ ಗುಂಪಿಗೆ ಸೇರಿದಂತಹ 59 ಅಲೆಮಾರಿ ಸಮುದಾಯಗಳ ಮರಣ ಶಾಸನ ಹೇರಿದಂತಹ ಈ ಸರ್ಕಾರದ ವಿರುದ್ಧ ನಾಳೆ ಬೃಹತ್ ಒಂದು ಪ್ರತಿಭಟನೆ, ಒಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಾವು ಏನು ಈ ಸರ್ಕಾರ ಸಂವಿಧಾನಕ್ಕೆ ಒಂದು ವಿರುದ್ಧವಾಗಿ ನಡ್ಕೊಂಡಿದೆ, ಅದ್ರದ್ದು ನಾವು ನ್ಯಾಯಬದ್ಧವಾಗಿ ಅದನ್ನ 1% ಏನು ಉಲ್ಲೇಖ ಆಗಿತ್ತು ನಾಗಮೋಹನ್ ದಾಸ್ ಆಯೋಗದಲ್ಲಿ, ಅದನ್ನ ತಗೊಳ್ಳೋ ಮೂಲಕ, ಅದನ್ನ ಕೊಡೋ ಮೂಲಕ ಸರ್ಕಾರ ಸಂವಿಧಾನದ ಆಶಯನ ಈಡೇರಿಸಬೇಕು ಅಂತ ಸಂವಿಧಾನ ತಳಮಟ್ಟದ ಸಮುದಾಯಗಳು ಎಲ್ಲ ಸೇರಿ ಸಂವಿಧಾನಕ್ಕೋಸ್ಕರ ನಾಳೆ ಸೇರ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಸಂವಿಧಾನದ ಒಂದು ಸಮಾಜ ಕಳಕಳಿ ಅಭಿಮಾನ ಇರೋಂಥವ್ರು ಎಲ್ಲ ಬಂದು ನಮ್ಮ ಪ್ರತಿ ನಾನು ಕರೆ ಕೊಡ್ತಾ ಇದ್ದೀನಿ.
ಸಿದ್ಧತೆ ಮಾಡ್ತಾ ಇದ್ದೀವಿ. ನಾಳೆ ಸೆಪ್ಟೆಂಬರ್ 3 ಬುಧವಾರ ದಿನ ಸರಿಸುಮಾರು 15,000ದಿಂದ 20,000 ಅಲೆಮಾರಿಗಳು 31 ಜಿಲ್ಲೆಯಿಂದನೂ ಕೂಡ ಅಲೆಮಾರಿಗಳು ಬರ್ತಾರೆ. ಸಂವಿಧಾನಬದ್ಧ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಇವತ್ತೇನು ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ 1% ಅಲೆಮಾರಿಗಳು ಪ್ರತ್ಯೇಕ ಗುಂಪು ಮಾಡಿದರು. 1% ಕೊಡಬೇಕಾಗಿತ್ತು, ಕೊಟ್ಟಿಲ್ಲ ಸರ್ಕಾರ. ಇವತ್ತು ಸರ್ಕಾರಕ್ಕೆ ಕಿವಿ ಮೂಗು ಕಣ್ಣು ಏನಿಲ್ಲ, ಇವು ಎರಡಲ್ಲೂ ಕೂಡ ತೀರ್ಸ್ಬೇಕಂದ್ರೆ ನಾವೆಲ್ಲ ಅದಕ್ಕೋಸ್ಕರ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟನ್ನೇ ಉಲ್ಲಂಘನೆ ಮಾಡಿ ಅವ್ರು ಬೇಕಾಬಿಟ್ಟಿಯಾಗಿ ಮಾಡಿದ್ದಾರೆ. ಯಾಕಂದರೆ ಈ ಅಲೆಮಾರಿ ಸಮುದಾಯಗಳಲ್ಲಿ ಯಾರು ಕೂಡ ರಾಜಕಾರಣಿಗಳಿಲ್ಲ, ಮಂತ್ರಿಗಳಿಲ್ಲ ಅಂತೇಳಿ ಅವ್ರು ಮಾಡಿದ್ದಾರೆ.
ಇದರಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ, ಯಾರಿಗೆ ಪ್ರಾತಿನಿಧ್ಯ ಸಿಕ್ಕಿಲ್ವೋ ಸ್ವತಂತ್ರ ಬಂದಾಗಿನಿಂದ ಅಂಥವ್ರಿಗೆ ಮೊದಲಾದ್ಯತೆ ಕೊಡೋಕೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಹೇಳ್ತಾ ಇದೆ. ಆ ಜಡ್ಜ್ಮೆಂಟನ್ನು ಇವರು ಗಾಳಿಗೆ ತೂರಿ ಇವರು ಬೇಕಾ ಬೇಕೇ ಪಡ್ಕೊಳ್ಳಿಕ್ಕೆ ಇಡೀ ರಾಜ್ಯಾದ್ಯಂತ ಎಲ್ಲ ಅಲೆಮಾರಿಗಳಿಗೆ ದೊಡ್ಡ ಮಟ್ಟದ ಒಂದು ಧರಣಿ ಹೋರಾಟ ಆಗ್ತಾ ಇದೆ. ಈ ಹೋರಾಟಕ್ಕೆ ಎಲ್ಲ ಪ್ರಗತಿಪರರು ಎಲ್ಲರೂ ಕೂಡ ಇದಕ್ಕೆ ನಮಗೆ.